ಪತ್ರಿಕೆ 1ನೇ ಅಧ್ಯಾಯ 1ನೇ ವಚನ ನೋಡ್ತಾ ಯಾರಿಗೆ ಬರೆದಿದ್ದಾನೆ? ಯೇಸು ಕ್ರಿಸ್ತನ ಅಪೊಸ್ತಲನಾದ ಪೇತ್ರನು ಪೊಂತ, ಗಲಾತ್ಯ, ಕಪ್ಪದೋಕ್ಯ, ಆಸ್ಯ, ಬಿಥೂನ್ಯ ಇವುಗಳಲ್ಲಿ ಚದುರಿರುವ ಪರದೇಶಸ್ಥರಿಗೆ. ಯಾರು ಪರದೇಶಸ್ಥರು? ಚದುರಿರುವ ಪರದೇಶಸ್ಥರು ಪೊಂತದಲ್ಲಿರುವಂತಹ ಬಿಥೂನ್ಯದವರಿಗೆ ಪರದೇಶ ಅಂತ ಬರೀತಾನ? ಅಥವಾ ಆ ದೇಶದಲ್ಲಿರುವವರು ಅವರು ಆ ದೇಶಕ್ಕೆ ಪರದೇಶಸ್ಥರಾಗಿರ್ತಾರ? ಇಲ್ಲ. ಆ ದೇಶದಲ್ಲಿ ಯಹೂದ್ಯರು ಹೋಗಿ ಪರದೇಶಸ್ಥರಾಗಿರೋದ್ರಿಂದ ಯಹೂದ್ಯರಿಗೆ ಬರೆದಿರುವಂಥದ್ದು. ಅವ್ರು ಯಾವಾಗ ಹೋದ್ ಚದರಿ ಹೋದ್ರು? ಅಪೊಸ್ತಲರ ಕೃತ್ಯ 8ನೇ ಅಧ್ಯಾಯದಲ್ಲಿ. ಆವಾಗ ಯೆರೂಸಲೇಮಿನಲ್ಲಿ ಸಭೆಗೆ, ಯೆರೂಸಲೇಮಿನ ಸಭೆಗೆ ಹಿಂಸೆ ಪ್ರಾರಂಭವಾದಾಗ ಅದರಲ್ಲಿ ಮುಂದಾಳತ್ವ ವಹಿಸಿರುವಂತ ಯಾರು? ಸೌಲನು. ಇವತ್ತಿನ ನಮ್ಮ ಅಪೊಸ್ತಲನಾದ ಪೌಲನು ಆತನ ನಾಯಕತ್ವವನ್ನು ವಹಿಸಿ ಆತನು ಏನಂತಾರೆ ಹಿಂಸೆ ಮಾಡ್ತಾ ಇದ್ದ. ಆ ಸಭೆಗೆ ಹಿಂಸೆ ಉಂಟಾದಾಗ ಯಾವ ಯಹೂದ್ಯರೆಲ್ಲರೂ ಪಂಚಾಶತ್ತಮ ಹಬ್ಬ ದಿವಸದಂದು ಯೆರೂಸಲೇಮಿಗೆ ಬಂದಾಗ ಆ ಹಬ್ಬವನ್ನು ಅಂದ್ರೆ ನಂಬಿಗಸ್ತರಾಗಿರುವಂಥವ್ರು, ನಿಜವಾಗಲೂ ಹಳೆ ಧರ್ಮಶಾಸ್ತ್ರವನ್ನು ಹಿಂಬಾಲಿಸುವಂಥವ್ರು, ಅವರಲ್ಲಿ ಯಾವುದೇ ದೇಶಗಳಿದ್ರು ಕೂಡ 3 ಸಾರಿ ಅವರು ಯೆರೂಸಲೇಮಿಗೆ ಬರಲೇಬೇಕಾಗಿತ್ತು. ಅದರಲ್ಲಿ ಒಂದು ಹಬ್ಬ ಪಂಚಾಶತ್ತಮ ಹಬ್ಬ. ಆ ಪಂಚಾಶತ್ತಮ ಹಬ್ಬಕ್ಕೆ ಭಕ್ತಿವಂತರಾದಂಥ ಅಥವಾ ನಿಜವಾಗಲೂ ಹಿಂಬಾಲಿಸುವಂತ ಯಹೂದ್ಯರು ಬಂದೇ ಬರ್ತಿದ್ರು. ಅವ್ರು ಬಂದಾಗ ಪಂಚಾಶತ್ತಮ ಹಬ್ಬ ದಿವಸದಂದು ದೊಡ್ಡದಂತ ಅತ್ಯಾಶ್ಚರ್ಯಕರವಾದಂಥ ಸಂಗತಿಯನ್ನು ಕಂಡ್ರು. ಏನು? ಪರಿಶುದ್ಧಾತ್ಮನ ಆಗಮನ ಅಥವಾ ಪರಿಶುದ್ಧಾತ್ಮನ ಕಾರ್ಯ ಅವರು ನೋಡ್ತಾರೆ. ನೋಡಿದಾಗ ಅದರಲ್ಲಿ ಪೇತ್ರನೆದ್ದು ನಿಂತ್ಕೊಂಡು ಅಲ್ಲಿ ಸೇರುವಂತ ಕೇವಲ ಇಸ್ರಾಯೇಲರಿಗೆ ಮಾತ್ರ, ಇವತ್ತಿರುವಂತ ಈ ಒನ್ಲಿ ಜೀಸಸ್ಗಾಗ್ಲಿ ಇವತ್ತಿರುವಂತ ದೀಕ್ಷಾಸ್ನಾನ ಭಕ್ತರಿಗಾಗ್ಲಿ ವಾಕ್ಯಗಳಲ್ಲ, ನಮಗೂ ಕೂಡ ಅಲ್ಲ, ಅಲ್ಲಿ ಯಹೂದ್ಯರಿಗೆ ಮಾತ್ರ ಹೇಳಿರುವಂಥದ್ದು. ಅಲ್ಲಿ ಹೇಳಿರುವಂಥ ವಾಕ್ಯ ತಗೊಂಡು ಇವ್ರು ಬರ್ಕೊಂಡು ಬರ್ಕೊಂಡು ವಾಕ್ಯ ಹಾಕ್ತಾ ಇರ್ತಾರೆ ಸುಮ್ ಸುಮ್ಮನೆ. ಅಲ್ಲಿ ಸೇರಿರುವಂತ ಕೇವಲ ಯಹೂದ್ಯರು, ಯಹೂದ್ಯ ಮತಾವಲಂಬಿಗಳು. ಯಹೂದ್ಯರಿಗೆ ಹೇಳುವಂತ ಮಾತುಗಳು ನಮಗೆ ಹೇಗೆ ಅನ್ವಯವಾಗುತ್ತೆ ಅಷ್ಟಾದ್ರೂ ತಿಳುವಳಿಕೆ ಬೇಕಲ್ಲ, ಇಲ್ಲ, ಅವ್ರು ತಗೊಂಡು ಹಾಕ್ತಾರೆ. ಅಲ್ಲಿ ಅವರಿಗೆ ಆ ಸಂಗತಿ ಹೇಳಿದಾಗ ಅಲ್ಲಿ ಪೇತ್ರನ ಹೇಳ್ತಾನೆ, ನೋಡಿ ಕಡೆ ದಿವಸ ಪ್ರಾರಂಭವಾಗಿದೆ, ಯೋವೇಲನು ಹೇಳುವಂತ ಪ್ರವಾದನೆ ನೆರವೇರ್ತಿದೆ. ಯೋವೇಲನ್ ಯಾರಿಗೆ ಬರ್ತಿದ್ದ? ಯೋವೇಲನ ಎಫೆಸ ಚರ್ಚಿನವರಿಗೆ, ಗಲಾತ್ಯ ಚರ್ಚಿನ ಪತ್ರ ಬರ್ದಿದ್ದ ಯೋವೇಲ? ಯೋವೇಲನು ಯಹೂದ್ಯರಿಗೆ ಆತನು ಪ್ರವಾದನೆ, ದೇವರ ಪ್ರವಾದಿ ನೇಮಿಸಿದ, ಪ್ರವಾದನೆ ಮಾಡಿದ. ಯೋವೇಲನು ಹೇಳುವಂತ ಪ್ರವಾದನೆ ಇವಾಗ ನಿಮಗೆ ನೆರವೇರಿಕೆ ಆಗ್ತದೆ ಯಹೂದ್ಯರಿಗೆ. ಇಲ್ಲ ಇಲ್ಲ, ನಮಗೂ ನೆರವೇರಿಕೆ ಆಗ್ತದೆ, ಆ ಒಂದು ವಾಕ್ಯ ಹಾಕೋಣ ಅಂದ್ರೆ ಮೂರ್ಖರು. ಈ ಅನೇಕ ಈ ಇಂಡಿಯಾನಲ್ಲಿ, ಕರ್ನಾಟಕದವರು ಆ ವಾಕ್ಯಗಳು ಹಾಕ್ತಾನೆ ಇರ್ತಾರೆ, ಅವರಿಗೆ ಗೊತ್ತಿಲ್ಲ ಅರ್ಥ, ವಾಕ್ಯಗಳು ಹಾಕ್ತಾನೆ ಇರೋದು ಸುಮ್ಮನೆ. ಇವೆಲ್ಲ ನಿಮ್ಗೆ ಹೇಳಿದಾನ? ಇವೆಲ್ಲ ನಮ್ಗೇನಾದ್ರು ಏನಂತಾರೆ ಈ ಒಂದು ಚರ್ಚ್ಗೆ ಪ್ರವಾದನೆ ಮಾಡಿರೋದು ಉಂಟಾ? ಇಲ್ಲ ಇಲ್ಲ. ಅವ್ರಿಗೆ ಹೇಳುವಾಗ ಪೇತ್ರನ ಸಂದೇಶವನ್ನು ಕೇಳುವಂಥವ್ರು ಬ್ಯಾಪ್ಟಿಸಮ್ ಒಳಗಾದರು. ಅಲ್ಲಿ ರಕ್ಷಣೆಗೋಸ್ಕರ ಬ್ಯಾಪ್ಟಿಸಮ್ ಒಳಗಾಗಿಲ್ಲ. ಅದಕ್ಕೆ ಇವರಿಗೆ ರಕ್ಷಣೆ ಯಾವುದು, ಸುವಾರ್ತೆ ಯಾವ್ದು ಗೊತ್ತಿಲ್ಲ ಅನೇಕರಿಗೆ, ಸುಮ್ಮನೆ ಒಂದು ಹೇಳ್ತಾರಂತ ಅವರು. ಅಲ್ಲ ನೋಡ್ತೇವೆ, ಮೊದಲನೇ ಸಾರಿ 3,000, ಆಮೇಲೆ ಎರಡು ಸಾರಿ 4,000 ಜನ. ಸೊ 3,000 ಜನವಂತೂ ದೀಕ್ಷಾ ಸ್ನಾನ ತಕೊಂಡ್ಮೇಲೆ, ಬ್ಯಾಪ್ಟಿಸಮ್ ತಕೊಂಡ್ಮೇಲೆ, ಅಂದ್ರೆ ಅವ್ರು ನಂಬಿದ್ರು. ಏನ್ ಹೇಳ್ದ ಪೇತ್ರನ್, ಏನ್ ಹೇಳ್ತಾರೆ ನಂಬಿದ್ರು. ಪೇತ್ರನ್ ಏನ್ ಹೇಳ್ದ? ಅದಕ್ಕಿಂತ ಹಿಂದೆ ಶಿಷ್ಯರು ಕರ್ತಾದ ಯೇಸು ಕ್ರಿಸ್ತನು, ಸ್ನಾನಿಕನಾದಂತ ಯೋಹಾನ, ಬ್ಯಾಪ್ಟಿಸಮ್ ಯೋಹಾನ ಏನ್ ಹೇಳ್ಕೊಂಡ್ ಬಂದಿದ್ರೆ, ದೇವರ ರಾಜ್ಯವು ಸಮೀಪವಾಗಿದೆ.
ದೇವರಾಜ್ಯ ಸಮೀಪ ಆಗಿದೆ ಅಂತ ಹೇಳಿ ಅವರು ಸುವಾರ್ತೆ ಅದೇ ಆಗುತ್ತೆ ಅವ್ರು ಹೇಳ್ಕೊಂಡ್ ಬಂದಿದ್ರು. ಸೊ ಇವಾಗ ದೇವರಾಜ್ಯ ನೆರವೇರುವಂತ ಸಮಯ ಆಯ್ತು, ಬಂದಿದೆ. ಪೇತ್ರನ ಹೇಳ ದೇವರಾಜ ಇನ್ನೇನು ಯೋವೇಲನ್ ಹೇಳ್ತಕ್ಕಂಥ ಕಡೆ ದಿವಸ ಬಂದಿದೆ ಆಯ್ತು. ಸೊ ಅವರು ಆವಾಗ 7 ವರ್ಷದಲ್ಲಿಯೇ ಈ ಏನಂತಾರೆ ಪ್ರವಾದ ನೆರವೇರಿಕೆ ಆಗುತ್ತೆ. ನಂತರ ದೇವರ ರಾಜ್ಯದಲ್ಲಿ ನಾವು ಸೇರ್ತೇವೆ. ಸೊ ಆ 3,000 ಮೊದಲನೇದಾಗಿ ತಗೊಂಡಾಗ 3,000 ಜನ ಕೂಡ ಅವರು ವಾಪಸ್ ಹೋಗ್ಲಿಲ್ಲ. ಅವರು ನಂಬಿಗಸ್ತರಾಗಿರಂಥವ್ರು ಎಲ್ಲರೂ ಯೆರೂಸಲೇಮಿನಲ್ಲೇ ಉಳ್ಕೊಂಡ್ರು. ಯೆರೂಸಲೇಮಿನಲ್ಲಿ ಉಳ್ಕೊಂಡ್ಮೇಲೆ ದೇವರ ರಾಜ್ಯ ಬಂದ ಮೇಲೆ ಈಗ ಅದ್ರ ಬಗ್ಗೆ ನಾವು ಇನ್ನೊಂದು ದಿವಸ ನೋಡ್ತೇವೆ ಅಥವಾ ಮೊನ್ನೆ ನೋಡಿದ್ದೇವೆ. ಯಾಕೆ ಕರ್ತನು ಧನಿಕನಾದಂತ ಯೌವನಸ್ಥ ಅಧಿಕಾರಿಗೆ ನೀನೆಲ್ಲ ಮಾರಿ ನನ್ನ ಹಿಂದೆ ಬಾ ಅಂತ ಹೇಳ್ದ? ಅದರ ಮಾತಿನ ಅರ್ಥ ಅಲ್ಲಿ ಹೇಳಿರುವಂತ ಅರ್ಥ ಏನಾಗಿದೆ, ಯಾಕೆ ಹೇಳಿದ್ನು? ಅದನ್ನೇ ಇಲ್ಲಿ ಇವ್ರು ಮಾಡಿದ್ರು. ಮೂರನೇ ಅಧ್ಯಾಯ ನೋಡ್ತೇವೆ. ಇನ್ನು ಅವರು ತಮಗಿರುವಂತ ಆಸ್ತಿ ಎಲ್ಲ ಮಾರಿ ಅಪೊಸ್ತಲರ ಪಾದಗಳಿಗೆ ಹಾಕ್ತದೆ. ಯಾಕೆ? 7 ವರ್ಷಗಳ ಮಧ್ಯದಲ್ಲಿ ದೇವರ ವಾಕ್ಯದ ಪ್ರಕಾರ 3.5 ವರ್ಷಕ್ಕೆ ದಾನಿಯೇಲನ ಪ್ರವಾದನೆ ಪ್ರಕಾರ ಕೂಡ ಈ ದೀಕ್ಷಾಸ್ನಾನ ಭಕ್ತರು, ಒನ್ಲಿ ಜೀಸಸ್ನವರು ಆ ದಾನಿಯೇಲನ ಪ್ರವಾದನೆ ಕೂಡ ಸುಳ್ಳಾಗಿ ತಪ್ಪಾಗಿ ಹೇಳಿ ಜನಕ್ಕೆ ತಪ್ಪು ದಾರಿ ನಡೆಸ್ತಾರೆ. ಅಲ್ಲಿ ನೋಡ್ತೇವೆ, ಕ್ರಿಸ್ತ ವಿರೋಧಿ ಬಂದು ಒಡಂಬಡಿಕೆ ಮಾಡಿಕೊಂಡ ಮೇಲೇ 70ನೇ ವಾರ ಪ್ರಾರಂಭವಾಗುತ್ತೆ. ಮತ್ತು ಅದರ ಮಧ್ಯದಲ್ಲಿ 3.5 ವರ್ಷದ ನಂತರ ಅವನು ಏನಂತಾರೆ ಅಸಹ್ಯವಾದಂಥದ್ದನ್ನು ದೇವಾಲಯದಲ್ಲಿ ಸಮರ್ಪಿಸುವಾಗ, ಇಂಗ್ಲಿಷ್ನಲ್ಲಿ ಅದಕ್ಕೆ ಅಬಾಮಿನೇಷನ್ ಅಂತ ಹೇಳಿ ನೋಡ್ತೇವೆ. ಅಲ್ಲಿ ನೋಡುವಾಗ ಅದನ್ನು ಸಮರ್ಪಿಸುವಾಗ ಲೂಕನ ಸುವಾರ್ತೆಯಲ್ಲಿ ಮತ್ತೆ ಸುವಾರ್ತೆ ಎರಡು ಸಂಗತಿ ಹೇಳ್ತಾನೆ. ಏನಂದ್ರೆ, ಅದನ್ನು ನೀವು ಕಾಣುವಾಗ ನೀವೆಲ್ಲರೂ ಬೆಟ್ಟಗಳಿಗೆ ಓಡಿ ಹೋಗ್ರಿ ಅಂತ ಹೇಳ್ತಾರೆ. ಯಾವ ಸಲ ಈ ಒನ್ಲಿ ಜೀಸಸ್ ಭಕ್ತರು, ದೀಕ್ಷಾಸ್ನಾನ ಭಕ್ತರು ಪ್ರವಾದನೆ ಸುಳ್ಳು ಸುಳ್ಳಾಗ ಯಾವಾಗ ಇಸ್ರೇಲ್ ಅಲ್ಲಿರುವಂತವ್ರು ಇವರು ಏನಂತಾರೆ ಗುಡ್ಡಗಳಿಗೆ ಓಡ್ ಹೋದ್ರು, ಯೂದಾಯದ ಗುಡ್ಡಗಳಿಗೆ. ಯಾವಾಗ ಈ ಭಕ್ತರು ಕೂಡ ಯಾವಾಗ ಓಡ್ ಹೋಗಿದ್ದಾರೆ? ಏನೋ ಯಾವಾಗಲೂ ಆಯ್ತಾ? ಓಡೋದ್ಮೇಲೆ ಏನಾಯ್ತು? ಓಡೋದ್ಮೇಲೆ ಇನ್ನೂ ಏನೇನೋ ಕಾರ್ಯಗಳಿವೆ. 70ನೇ ವಾರದಲ್ಲಿ ಮುಗಿದಾಗ ಎಲ್ಲ ನೋಡ್ತೇವೆ. ಕೊನೆಗೆ ಅಂತ್ಯದಲ್ಲಿ ಬರುವಾಗ ಸೂರ್ಯನ ಬೆಳಕನ್ನು ಕಳ್ಕೊಳ್ತಾನೆ, ಚಂದ್ರನು ಕೂಡ ಬೆಳಕನ್ನು ಕಳ್ಕೊಳ್ತಾನೆ. ಎಲ್ಲಿ ಯಾವ ಯಾವ ಇಸ್ವಿಯಲ್ಲಿ ಆಗಿದೆ? ಈ ಸುಳ್ಳು ಭಕ್ತರು ಕೆಲವು ಈ 32ನೇ ಶಕದಲ್ಲಾಯ್ತು, 70ನೇ ಶಕದಲ್ಲಾಯ್ತು, ಇಸ್ವಿಯಲ್ಲಾಯ್ತು, ಸುಳ್ಳು ಸುಳ್ಳು ಯಾವುದೋ ಒಂದು ಇತಿಹಾಸ ತಗೊಂಡು ಹೇಳ್ತಾ ಇರ್ತಾರೆ. ಅವಾಗ ಆಯ್ತು. 70ನೇ ವಾರದಲ್ಲಿ ಪೇತ್ರನು ಕೂಡ ಅವ್ರ ಕಣ್ಣು ತೆಗೆದು ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯದಲ್ಲಿ ಓದಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಕೊನೆಗೆ ಚಂದ್ರನ್ ಕೂಡ ಬೆಳಕು ಕಳ್ಕೊಳ್ತಾನೆ. ಯಾಕಂದ್ರೆ ಚಂದ್ರ ಸೂರ್ಯನ ಮೇಲೆ ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುವಂಥದ್ದು. ಸೂರ್ಯನೇ ಬೆಳಕನ್ನು ಕಳ್ಕೊಂಡಾಗ ಇನ್ನು ಚಂದ್ರನ ಬೆಳಕು ಎಲ್ಲಿ ಬರುತ್ತೆ? ಅವಾಗ ಭೂಮಿಯಲ್ಲೆಲ್ಲ ಕತ್ತಲೆನೇ ಇರುತ್ತೆ. ಕತ್ತಲೆ ಇರುವಾಗ ಮನುಷ್ಯ ಕುಮಾರನು ಮಿಂಚಿನ ಉಪಾಧಿಯಲ್ಲಿ ಕಾಣಿಸ್ಕೊಳ್ತಾನೆ. ಯಾವಾಗ ಕಾಣಿಸ್ಕೊಂಡ? ಈ ಸುಳ್ಳು ಭಕ್ತರು, ಈ ದೀಕ್ಷಾ ಸ್ನಾನ ಭಕ್ತರು, ಒನ್ಲಿ ಜೀಸಸ್ ಭಕ್ತರು ಯಾವಾಗ ಕಾಣಿಸ್ಕೊಂಡ ಯೇಸು ಕ್ರಿಸ್ತನು ಮಿಂಚಿನಂತೆ? ಇಲ್ಲ, 70ನೇ ವಾರ ಮುಗಿದೋಯ್ತು, ಅವಾಗಲೇ ಆಯ್ತು. ಇದೆಲ್ಲ ರೋಮನ್ ಕ್ಯಾಥಲಿಕ್ನವ್ರು ತಪ್ಪು, ನೀವೇ ತಪ್ಪು. ಈ ರೋಮನ್ ಕ್ಯಾಥಲಿಕ್ ಮಾಡಿದ ತಪ್ಪು ಹೌದು, ಆದ್ರೆ ಈ ಒನ್ಲಿ ಜೀಸಸ್ನವರು, ದೀಕ್ಷಾಸ್ನಾನ ಭಕ್ತರು ಕೂಡ ತಪ್ಪನ್ನೇ ನಂಬಿ ಮತ್ತೆ ಜನಕ್ಕೆ ಸುಳ್ಳಿಗೆ ನಡೆಸ್ತಾ ಇದ್ದಾರೆ. ಅದೆಲ್ಲ ಆಗ್ಬೇಕು. ಆದ್ರೆ ಇಲ್ಲಿ ನೋಡುವಾಗ ಹೇಗೂ ಇಲ್ಲಿ ಇರ್ತಾರೆ ಪೇತ್ರನ ಆ ಸಂಗತಿ ಹೇಳಿದಾಗ ಅವರೆಲ್ಲರೂ 70 ವಾರಗಳ ಮಧ್ಯದಲ್ಲಿ ಕ್ರಿಸ್ತ ವಿರೋಧಿ ಈ ಒಂದು ಏನಂತಾರೆ ಅಬಾಮಿನೇಷನ್ ಮಾಡುವಾಗ, ಅಸಹ್ಯವಾದಂಥದ್ದನ್ನು ಯಜ್ಞವಾಗಿ ಅರ್ಪಿಸುವಾಗ, ಯಜ್ಞವಾಗಿ ಅರ್ಪಿಸೋದಕ್ಕಿಂತ ಮುಂಚೆ ಏನೋ ನೋಡ್ತೇವೆ, ಆ ಸಮಯದಲ್ಲಿ ಏನ್ ನೋಡ್ತೇವೆ, ಇಡೀ ಯೆರೂಸಲೇಮ್ ಸುತ್ತಲೂ ಸೈನ್ಯ ತಂದು ನಿಲ್ಲಿಸ್ತಾನೆ ಅವನು. ಏನಂದ್ರೆ ಯಾರು ಕೂಡ ಇಸ್ರೇಲ್ ಓಡ್ ಹೋಗ್ಬಾರ್ದು. ಇದಕ್ಕೆ ಕರ್ತ ಅಂತ ಯೇಸು ಕ್ರಿಸ್ತ ಮುಂಚೆನೇ ಹೇಳಿದಾನೆ, ಆ ಸಂಗತಿಗಳು ನೋಡಿದಾಗ ನೀವು ಓಡೋಗ್ರಿ. ಅಲ್ಲಿ ಓಡೋದಾಗ, ಅಡವಿಗೂ ಓಡೋದಾಗ 3.5 ವರ್ಷ ದೇವರು ಅವರನ್ನು ವಿಶೇಷವಾಗಿ ಕಾದು ಕಾಪಾಡಿ ಅವರಿಗೆ ಆಹಾರ ಕೊಟ್ಟವ್ರಿಗೆ ನಡೆಸ್ತಾರೆ. ಆ ಸಮಯದಲ್ಲಿ ಆ 7 ವರ್ಷಗಳ ಕಾಲದಲ್ಲಿ ಮತ್ತಾಯ ಸುವಾರ್ತೆ 6ನೇ ಹೇಳಿರುವಂತ ಪರಲೋಕದ ಪ್ರಾರ್ಥನೆಯ ಬಳಕೆ ಅಲ್ಲಿ ಆಗುವಂತ ನೋಡ್ತೇವೆ. ಅಲ್ಲಿ ಅವ್ರು ಯಾವ ದಿವಸ ಇವತ್ತಿನ ಆಹಾರ ನಮ್ಗೆ ಕೊಡುವಂತ ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿ ಅವ್ರು ನಿಜವಾಗ್ಲೂ ಪ್ರಾರ್ಥನೆ ಮಾಡ್ತಾರೆ ಮತ್ತೆ ದೇವರಲ್ಲಿ ಕೊಡ್ತಾನೆ. ಇವತ್ತು ನಾವು ತಿಂಗಳಿಗೆ ಬೇಕಾಗಿಂತ ರೇಷನ್ ತಂದಿಟ್ಕೊಂಡು, ತಿಂಗಳಿಗೆ ಅಲ್ಲ, ಕೆಲವರು ಐದೈದು ತಿಂಗಳು ಆರಾರು ತಿಂಗಳಿಗೆ ತಂದಿಟ್ಕೊಂಡಿರ್ತಾರೆ. ಅಕ್ಕಿ, ಜೋಳ, ಗೋಧಿ ಏನೇನು ಬೇಕೆಲ್ಲ ತಂದಿಟ್ಕೊಳ್ತಾರೆ. ಎಲ್ಲ ತಂದಿಟ್ಕೊಂಡು ಮತ್ತೆ ಇವತ್ತು ಆಹಾರ ಕೊಡು ಆಹಾರ ಕೊಡು ಅಂದ್ರೆ ಪ್ರಾರ್ಥನೆ ಬೆಲೆಯಲ್ಲಿದೆ ಅಂದ್ರೆ ಅದ್ರ ಮಹತ್ವನೇ ಕಳ್ಕೊಂಡಿದ್ದಾರೆ. ಏನಂದ್ರೆ ಅದಕ್ಕೆ ಒಂದು ಸ್ಪಿರಿಚುವಲ್ ಮೀನಿಂಗ್. ಈ ಸುಳ್ಳು ಭಕ್ತರು ಅದನ್ನು ಕೇಳ್ತಾರೆ, ಎಲ್ಲೆಲ್ಲಿ ಅರ್ಥ ಗೊತ್ತಿಲ್ಲ ಅಲ್ಲಿ ಒಂದು ಸ್ಪಿರಿಚುವಲ್ ಮೀನಿಂಗ್ ಕೊಡಂತ. ಇಲ್ಲ ಇಲ್ಲ, ಅಲ್ಲಿ ದೈಹಿಕ ಆಹಾರ ಅಲ್ಲ, ಆತ್ಮಿಕ ಆಹಾರ ಕಲಿಸಿದಾನೆ ಅಂತ. ಇಲ್ಲ, ನಿಮ್ಗೆ ಅರ್ಥ ಆಗಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತೀರಾ? ಅಲ್ಲಿ ದೇವರು ನಿಜವಾಗ್ಲೂ ದೈಹಿಕ ಆಹಾರನೇ ಕೇಳಿದ್ದ. ಅದೇನಾಗಿದೆ, ಎಲ್ಲರೂ ಪ್ರಾರ್ಥನೆ ಮಾಡ್ತೇವೆ. ಆ ಪ್ರಾರ್ಥನೆ ಎಷ್ಟು ಅರ್ಥ ಕಳ್ಕೊಂಡು ಹೋಗಿದೆ ಅಂದ್ರೆ, ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಈ ಪ್ರಾರ್ಥನೆ ಮಾಡಿದ ತಕ್ಷಣ ಕಣ್ ತೆಗೆದು ರೊಟ್ಟಿ ಬಂತೇನೋ ಅನ್ನ ಬಂತೇನೋ ಯಾರು ನೋಡಲ್ಲ. ಪ್ರಾರ್ಥನೆ ಮಾಡ್ತಾರೆ, ಏನು ಇವತ್ತಿನ ಆಹಾರ ನಮ್ಗೆ ಕೊಡೋದು ಪ್ರಾರ್ಥನೆ ಮಾಡ್ತಾರೆ. ಆದ್ರೆ ಪ್ರಾರ್ಥನೆ ನಂಬಿಕೆ ಇಲ್ಲ. ಕಣ್ ತೆಗ್ಸಕಣ ಆಹಾರ ಬರ್ತದೆ ನೋಡಲ್ಲ, ಇದು ಏನೋ ಕಲಿಸಿದರೆ ಮಾಡ್ಬೇಕಷ್ಟೇ. ಅಂದ್ರೆ ಪ್ರಾರ್ಥನೆ ಅರ್ಥನೂ ಕಳ್ಕೊಂಡಿದ್ದಾರೆ, ಪ್ರಾರ್ಥನೆ ನಂಬಿಕೆನೂ ಇಲ್ಲ. ಇಂಥ ಅನೇಕ ಸಂಗತಿಗಳು ನಡೆಯುತ್ತೆ ನೋಡ್ತೇವೆ. ಅಂದ್ರೆ ದೇವರು ಆ 70ನೇ ವಾರದಲ್ಲಿ ಅವರನ್ನು ಆಶ್ಚರ್ಯಕರವಾಗಿ ಅವರನ್ನು ಪಾಲನೆ ಪೋಷಣೆ ಮಾಡಿ ನಡೆಸ್ತಾನೆ. ಆ ಸಮಯದಲ್ಲಿಯೇ ಕೀರ್ತನೆ 23 ಕೂಡ ಅನ್ವಯವಾಗುವಂತ ನೋಡ್ತೇವೆ. 23ನೇ ಕೀರ್ತನೆ ನಮ್ಮೆಲ್ಲರಿಗೂ ಬಹಳ ಇಷ್ಟ, ನಾವೆಲ್ಲರೂ ಕಲ್ತಿದ್ದೇವೆ, ನಾವೆಲ್ಲರೂ ಅನೇಕ ಸಾರಿ ಅದ್ರ ಬಗ್ಗೆ ಧ್ಯಾನ ಮಾಡಿದ್ದೇವೆ. ಅಲ್ಲಿ ಏನ್ ಹೇಳ್ತಾನೆ, ವೈರಿಗಳ ಮುಂದೆ ನನಗೆ ಔತಣವನ್ನು ಸಿದ್ಧಪಡಿಸ್ತೀನಿ, ನನ್ನ ತಲೆಗೆ ಕಿರೀಟವನ್ನು ಧರಿಸುವಂತೆ ಮಾಡ್ತಿ, ಅಭಿಷೇಕ ಮಾಡ್ತೀವಿ, ಇವೆಲ್ಲ ಹೇಳುವಂಥದ್ದು. ಇಲ್ಲಿ ಸುತ್ತಲೂ ವೈರಿಗಳಿರ್ತಾರೆ, ಕ್ರಿಸ್ತ ವಿರೋಧಿ, ಕ್ರಿಸ್ತ ಏನಂತಾರೆ ಆತನ ಸೈನಿಕರು ಸುತ್ತಲಿದ್ದಾಗಲೂ ಅವರುಗಳ ಮಧ್ಯದಲ್ಲಿ ಕರ್ತನು ಯಾರ್ಯಾರು ಓಡಿ ಹೋಗಿರ್ತಾರೋ, ಯಾಕಂದ್ರೆ ಮೊದಲೇ ಕರ್ತನ ಹೇಳ್ತಾನೆ ಯೆರೂಸಲೇಮಿಂದ ಓಡೋಗ್ರಿ, ಅಲ್ಲೇ ಇದ್ರೆ ಬಚಾವಾಗಲ್ಲ ನೀವು. ಅದಕ್ಕೆ ಆ ಪ್ರವಾದನೆ ಮತ್ತಾಯ ಸುವಾರ್ತೆ 24ನೇ ಹೇಳಿರುವಂಥದ್ದು ಏನಂದ್ರೆ, ನೀವು ಯಾರು ಮನೆ ಮೇಲೆ ಇರ್ತೀರೋ ಅವ್ರು ಕೆಳಗಿಳಿದು ಬರ್ಬೇಡ್ರಿ, ಬಟ್ಟೆ ತಗೋಬೇಕು, ಏನಂತಾರೆ ಶರ್ಟ್ ಹಾಕೋಬೇಕು, ಪ್ಯಾಂಟ್ ಹಾಕೋಬೇಕು, ಕೆಳಗಿಳಿದು ಬರ್ಬೇಡ್ರಿ, ಓಡಿ ಹೋಗ್ರಿ. ಅಲ್ಲಿ ಅನೇಕರು ರ್ಯಾಪ್ಚರ್ ವಾಕ್ಯ ಹೇಳ್ತಾರೆ ತಪ್ಪಾಗಿ, ಅದು ರ್ಯಾಪ್ಚರ್ಗಲ್ಲ. ಇರುವಾಗ ಇಸ್ರೇಲರಿಗೆ ಏನಾಯ್ತಂದ್ರೆ, ಇವರೆಲ್ಲ ನಮಗಿರುವಂತ ಆಸ್ತಿ ಇಟ್ಕೊಂಡ್ರೆ ಏನಾಗುತ್ತೆ, ಅದು ಅನ್ಯರ ಪಾಲಾಗುತ್ತೆ. ಅದಕ್ಕೆ ನಾವು ಕಳೆದ ಒಂದ್ 2-3 ತಿಂಗಳ ಹಿಂದೆ ನಾವು ನೋಡೇವಲ್ಲ, ಒಂದು ಸಮಯಕ್ಕೆ 48ರ ನಂತರ ಅಮೆರಿಕ, ಇಂಗ್ಲೆಂಡ್ ಕ್ರಿಶ್ಚಿಯನ್ ರಾಷ್ಟ್ರ ಅವರೆಲ್ಲರ ಒಂದು ರೀತಿ ಸುಳ್ಳು ಭಕ್ತಿ ಬಂದಿತ್ತು. ಏನಂದ್ರೆ ತಮಗಿರುವಂತ ಆಸ್ತಿ ಎಲ್ಲ ಮಾರಿ ಇಸ್ರೇಲ್ ಗೌರ್ಮೆಂಟ್ಗೆ ಹಣ ಕಳಿಸಿದ್ರು ಅಥವಾ ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡಿರುವಂತಹ ಘಟನೆಗಳು ಉಂಟು. ಯಾಕಂದ್ರೆ ಇನ್ನೊಂದು ಯೇಸು ಕ್ರಿಸ್ತ ಬರ್ತಾನೆ, ನಾವು ನಮಗಿರೋಂಥ ಆಸ್ತಿ ಬೇರೆಯವ್ರು ಯಾಕೆ ತಗೊಳ್ಳೋದು, ಇಸ್ರೇಲಿಗರ ಹೋಗ್ಲಿ ಅಂತ. ಆದ್ರೆ ತಪ್ಪು ಏನಿದೆ ಅಂದ್ರೆ ಅದು ಇಸ್ರೇಲ್ಗೆ ಹೋಗಲ್ಲ, ಕ್ರಿಸ್ತ ವಿರೋಧಿಗೆ ಹೋಗುತ್ತೆ ಅದು. ಯಾಕಂದ್ರೆ 70ನೇ ವಾರದಲ್ಲಿ ಆಳ್ವಿಕೆ ಮಾಡೋಂಥ ಯಾರು? ಕ್ರಿಸ್ತ ವಿರೋಧಿ. ಅದಕ್ಕೆ ಈ ಒಂದು ಸಮಯದಲ್ಲಿ ಇವರು ನಮಗಿರುವಂತ ಆಸ್ತಿ ಬಿಟ್ಟು ಓಡೋಗಂತ ದೇವ್ರು ಹೇಳಿದಾಗ ಆಸ್ತಿ ಇಟ್ಕೊಂಡು ಏನ್ ಮಾಡೋಣ? ಸೊ ಆಸ್ತಿಯನ್ನು ಮಾರಿ ಅದನ್ನ ಹಣ ತಂದು ಅಪೊಸ್ತಲರ ಪಾದಗಳಿಗೆ ಒಪ್ಪಿಸ್ಕೊಟ್ರು. ಅದಕ್ಕೆ ನಾವು ಇರುವ ಕಾಲ ಎಲ್ಲರೂ ಅದಕ್ಕೆ ಹೇಳ್ತಾನೆ, ಅವರೆಲ್ಲ ಒಟ್ಟಾಗಿ ಒಂದೇ ರೀತಿ ಒಂದೇ ಅನ್ಯೋನ್ಯತೆಯಲ್ಲಿ. ಅದೊಂದು ವಾಕ್ಯ ನೋಡೋಣ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ, ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 45ನೇ ವಚನ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 45ನೇ ವಚನ. ಮತ್ತು ಅವರು ಚರಸ್ಥಿರ ಸ್ವತ್ತುಗಳನ್ನು ಮಾರಿ ಪ್ರತಿಯೊಬ್ಬನಿಗೆ ಅಗತ್ಯವಿದ್ದ ಹಾಗೆ ಹಂಚಿಕೊಟ್ಟರು. ಅವರು ದೇವಾಲಯದಲ್ಲಿ ಪ್ರತಿದಿನ ಒಮ್ಮನಸ್ಸಿನಿಂದ ಕೂಡುತ್ತಾ, ಮನೆ ಮನೆಗಳಲ್ಲಿ ರೊಟ್ಟಿ ಮುರಿತಾ, ಉತ್ಸಾಹದಿಂದಲೂ ಏಕಹೃದಯದಿಂದಲೂ ಊಟ ಮಾಡ್ತಾ ಇದ್ದರು. ಏನ್ ಹೇಳ್ತಾರೆ? ಚರಸ್ಥಿರ ಆಸ್ತಿಗಳನ್ನು ಮಾರಿ ಒಬ್ಬೊಬ್ಬನಿಗೆ ಏನೇನು ಬೇಕು ಅಂದ್ರೆ, ಯಾರಿಗೆ ದುಡ್ಡಿತ್ತೋ ಆಸ್ತಿ ಮಾರಿ, ಯಾರಿಗೆ ದುಡ್ಡಿಲ್ಲ ಅವ್ರಿಗೆ ಆಸ್ತಿನೇ ಇಲ್ಲ. ಅವರಿಗೂ ಎಲ್ಲರೂ ಒಟ್ಟಾಗಿರ್ಬೇಕು, ಎಲ್ಲರೂ ಊಟ ಮಾಡಬೇಕು, ಎಲ್ಲರೂ ಯಾರು ಉಪವಾಸ ಇಲ್ಲ, ಯಾರು ಕಷ್ಟ, ಎಲ್ಲರೂ ಹಂಚಿಕೊಂಡು ಅನ್ಯೋನ್ಯತೆಯಲ್ಲಿ ಪ್ರೀತಿಲಿದ್ರು. ಅದಕ್ಕೆ ಇವತ್ತು ನಾವು ಕೂಡ ಚರ್ಚ್ ಅಂದ್ರೆ ಹಾಗೆ ಇರ್ಬೇಕು ಅಂದ್ರೆ ಈ ಚರ್ಚ್ ನಮ್ಗೆ ಸಂಬಂಧಪಟ್ಟಿದ್ದಲ್ಲ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯದಲ್ಲಿ ಉಂಟಾಗಿರುವಂತ ಚರ್ಚ್ ಕಿಂಗ್ಡಮ್ ಚರ್ಚ್ ಅದು. ಕ್ರಿಸ್ತನ ದೇಹವೆಂಬ ಚರ್ಚ್ಗೆ ಇದಕ್ಕೆ ಅನ್ವಯ ಆಗಲ್ಲ. ಈ ಕಿಂಗ್ಡಮ್ ಚರ್ಚ್ನವರು ಇನ್ನೇನು ನಾವು ಕೆಲವೇ ವರ್ಷಗಳಲ್ಲಿ, ಅಂದ್ರೆ ಆ 3.5 ವರ್ಷಗಳ ನಂತರ ಏನು ಪ್ರವಾದನೆ, ಆಂಟಿಕ್ರೈಸ್ಟ್ ಬರ್ತಾನೆ, ನಮ್ಗಿರೋಂಥ ಪ್ರಾಪರ್ಟಿ ಎಲ್ಲ ಅವನ ವಶ ಆಗುತ್ತೆ. ಅದಕ್ಕೆ ಅವ್ನು ಯಾಕೆ ಅನುಭವಿಸ್ಬೇಕು? ನಾವು ಮಾರಿ ನಾವಿರೋವರೆಗೂ ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಮಾಡಿದ್ರು. ಆದ್ರೆ ಅದನ್ನ ನೋಡ್ತೇವೆ, ದೇವರು ತನ್ನ ಪ್ಲಾನ್ ಚೇಂಜ್ ಮಾಡ್ದ. ಆವಾಗಲೇ ನೋಡ್ತೇವೆ, ರಹಸ್ಯವಾಗಿರುವಂತ ಜಗದುತ್ಪತ್ತಿಗಿಂತಲೂ ಮುಂಚೆಯಿಂದಲೂ ರಹಸ್ಯವಾಗಿರುವಂತ ದೇವರ ಪ್ಲಾನ್ ಪೌಲನ ಮುಖಾಂತರ ದೇವರು ಓಪನ್ ಮಾಡ್ದ. ಪ್ರವಾದನೆಯ ಕಾಲ ಅಲ್ಲಿ ನಿಂತು ಹೋಯಿತು, ಇಲ್ಲಿ ಕೃಪೆಯ ಕಾಲ ಮುಂದುವರೆದು ನೋಡ್ತೇವೆ. ಹಾಗಿರುವಾಗ ಇವರು ಅಲ್ಲಿ ಇಲ್ಲಿ ಚರಸ್ಥಿರ ಆಸ್ತಿ ಮಾಡಿದಾಗ ಕೆಲವೊಂದು ಭಕ್ತರು, ಓ ಇವರು ದುಡ್ಡು ಕೇಳ್ತಾರೆ, ಇವನು ಮಾರಿ ಯಾರಿಗೆ ಕೊಟ್ಟ, ನನಗೆ ನೀನ್ ಯಾರಿಗೆ ಮಾರಿ ಕೊಟ್ಟಿದ್ದೀನಿ, ನೀವು ಯಾರು ಮಾಡ್ತಾರೆ ಅಂದ್ರೆ ಈ ವಾಕ್ಯಗಳೇ ಅನೇಕರಿಗೆ ಅರ್ಥ ಅಲ್ಲ. ಅವ್ರಿಗೆ ಈ ಒಂದು ಅನೇಕ ಅಂಧ ಭಕ್ತರಿಗೆ 2ನೇ ಅಧ್ಯಾಯ 38 ವಚನ ಒಂದು ಮಾತ್ರ ಗೊತ್ತು. ದೀಕ್ಷಾ ಸ್ನಾನ ಪಾಪ ಪರಿಹಾರ ಆಗೋದು, ದೀಕ್ಷಾ ಸ್ನಾನ ತಗೋ, ಕ್ರಿಯೆ ಬೇಕು. ಅಲ್ಲಿ ಮುಂದೆ ಮಾಡೋದು ಯಾಕೆ ಮಾಡಲ್ಲ ಅಂದ್ರೆ ಅದು ವಾಕ್ಯಗಳ ಅರ್ಥ ಅವ್ರಿಗೆ ಗೊತ್ತಿಲ್ಲ. ಯಾಕೆ ದೇವರು ಬರ್ದಿಲ್ಲ, ಅಲ್ಲಿ ಏನೇನಾಯ್ತು. ಅದಕ್ಕೆ ಮುಂದೆ ನೋಡ್ತೇವೆ, 1 ಕೊರಿಂಥ 8ನೇ ಅಧ್ಯಾಯದಲ್ಲಿ ಬರುವಾಗ ಅಲ್ಲಿ ನೋಡ್ತೇವೆ, ಅಲ್ಲಿ ಪೌಲನು ಯೆರೂಸಲೇಮಿನ ಸಭೆಗೆ ಮೆಕೆದೋನಿಯವರಿಂದ ಹಣ ಕಾಣಿಕೆ ಸಂಗ್ರಹಿಸಿ ಅವರಿಗೆ ಸಹಾಯ ಮಾಡ್ತಾನೆ. ಯಾಕಂದ್ರೆ ಕಿಂಗ್ಡಮ್ ಚರ್ಚ್ ಮೊದಲು ಪ್ರಾರಂಭ ಆಗಿರೋ ಚರ್ಚ್ ಬಡತನದಲ್ಲಿ ಬಂತು. ಯಾಕೆ? ಪಾಪ ಎಲ್ಲವೂ ಮಾರಿ ಅಪೊಸ್ತಲರಿಗೆ ಒಪ್ಪಿಸ್ಕೊಟ್ರು, ಆದ್ರೆ ದೇವರ ರಾಜ್ಯ ಬರ್ಲಿಲ್ಲ, ದೇವರ ರಾಜ್ಯ ಬರ್ಲಿಲ್ಲ. ಅವಾಗ ಅವರೆಲ್ಲರೂ ಬಡತನಕ್ಕೆ ಬಂದರು. ಹೇಗೂ ದೇವರು ತಪ್ಪು ಮಾಡೋದಂತಲ್ಲ, ದೇವರ ಪ್ಲಾನ್ ಆಗಿದೆ, ಅದು ಆಯ್ತು. ಮತ್ತು ದೇವರು ಹೇಗೋ ಅವರಿಗೆ ತಕ್ಕಂತ ಪ್ರತಿಫಲ ಹೆಚ್ಚಾಗಿ ಕೊಡ್ತಾನೆ. ಅನೇಕರು ಅದನ್ನು ಅನುಭವಿಸಿದ್ರು. ಆದ್ರೆ ಆ ಕಿಂಗ್ಡಮ್ ಚರ್ಚ್ನ ಪ್ಲಾನೇ ಅಪೊಸ್ತಲರ ಕೃತ್ಯ ಮುಗಿತಾ ಇರುವಾಗ ಅದು ಮುಗಿದೋಯ್ತು. ಇವತ್ತು ಇರುವಂಥದ್ದು ಕೇವಲ ಕೃಪೆಯ ಕಾಲ. ಕೃಪೆಯ ಸುವಾರ್ತೆಯಿಂದ ಮಾತ್ರ ಇವತ್ತು ರಕ್ಷಣೆ ಇದೆ. ಯಾರ್ಯಾರು ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯ 38 ವಚನ ನಂಬಿ ಹೋದಾರೋ ಅವರು ಶುದ್ಧ ತಪ್ಪಿಗೆ ಹೋಗ್ತಾ ಇದ್ದಾರೆ, ಶುದ್ಧ ಮೂರ್ಖರು. ಅದು ಮುಗಿದು ಹೋಗಿರುವಂಥದ್ದು. ಆ ದೇವರಾಜ್ಯ ಬರ್ಲಿಲ್ಲ. ಆ ಸುವಾರ್ತೆ ನಂಬ್ತೇನೆ ಅಂತವ್ರು ಸುಳ್ಳನ್ನು ನಂಬಿದ, ಅವ್ರು ನಂಬಿರುವಂಥದ್ದು ಅಷ್ಟೇ, ಬೇರೆಯವರು ಕೂಡ ಸುಳ್ಳನ್ನು ಪ್ರಸಾರ ಮಾಡ್ತಿದ್ರು ಅವ್ರು. ಆ ಸುವಾರ್ತೆ.